ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ 2024 6ನೇ ತರಗತಿಯ ಭಾಗ 2ರಲ್ಲಿ ಈ ದಿನ ನಾವು 19ನೇ ಅಧ್ಯಾಯವಾದ ಮಾನವ ಹಕ್ಕುಗಳು, ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳ ಬಗ್ಗೆ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಒಂದನೆಯ ಪ್ರಶ್ನೆ, ಹಕ್ಕು ಎಂದರೆ ನಾಗರಿಕರಿಗೆ ಇರಬೇಕಾದ ಅಧಿಕಾರ. ಎರಡನೆಯ ಪ್ರಶ್ನೆ, ಮೂಲಭೂತ ಹಕ್ಕುಗಳು 6 ಇವೆ. ಮೂರನೆಯ ಪ್ರಶ್ನೆ, ಬಾಲಕಾರ್ಮಿಕ ನಿಷೇಧ ಕಾಯ್ದೆ 1986ರಲ್ಲಿ ಜಾರಿಗೆ ತರಲಾಯಿತು. ನಾಲ್ಕನೇ ಪ್ರಶ್ನೆ, ನಮ್ಮ ಭಾಷೆ ಸಂಸ್ಕೃತಿಯನ್ನು ರಕ್ಷಿಸಲು ನಮಗೆ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಅವಕಾಶ ನೀಡಿದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಇದನ್ನು ನಾವು ನೋಟ್ಸ್ ಮೂಲಕ ಇದರ ಆನ್ಸರನ್ನು ನೋಡೋಣ. ಅಧ್ಯಾಯ 19, ಮಾನವ ಹಕ್ಕುಗಳು, ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು. ಎರಡನೇದಾಗಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಮಾನವ ಹಕ್ಕುಗಳು ಎಂದರೇನು? ಉತ್ತರ, ವ್ಯಕ್ತಿ ಗೌರವಯುತ ಜೀವನ ನಡೆಸಲು ಹಾಗೂ ತನ್ನ ವ್ಯಕ್ತಿತ್ವ ವಿಕಾಸಗೊಳ್ಳಲು ಸಹಾಯಕವಾಗುವಂತಹ ಅವಕಾಶಗಳನ್ನು ಮಾನವ ಹಕ್ಕುಗಳು ಎನ್ನುವರು. ಒಂದು ವಾಕ್ಯ ಮೂಲಕ ನೋಡೋಣ. ಹೆರಾಲ್ಡ್ ಜೆ ಲಾಸ್ಕಿ ಅವರ ಪ್ರಕಾರ ನ್ಯಾಯಯುತ ಮಾನವೀಯ ಸಾಮಾಜಿಕ ಸ್ಥಿತಿಗತಿಗಳೇ ಮಾನವ ಹಕ್ಕುಗಳಾಗಿವೆ. ಎರಡನೆಯ ಪ್ರಶ್ನೆ ಬಂದು, ಮಕ್ಕಳ ಹಕ್ಕುಗಳನ್ನು ಪಟ್ಟಿ ಮಾಡಿ. ಒಂದನೇ ಮಕ್ಕಳ ಹಕ್ಕು, ತಮ್ಮ ತಂದೆ ತಾಯಿಯೊಂದಿಗೆ ಬಾಲ್ಯ ಜೀವನವನ್ನು ನಡೆಸುವ ಹಕ್ಕು. ಎರಡನೇ ಹಕ್ಕು, ದೈಹಿಕ ರಕ್ಷಣೆ ಹಕ್ಕು. ಮೂರನೇದಾಗಿ ಆಹಾರ ಹಕ್ಕು. ನಾಲ್ಕನೇದು ಶಿಕ್ಷಣ ಹಕ್ಕು. ಐದು ಆರೋಗ್ಯ ಸೌಲಭ್ಯ ಹಕ್ಕು, ಇನ್ನು ಮುಂತಾದವುಗಳು. ಮೂರನೆಯ ಪ್ರಶ್ನೆ ಬಂದ್ಬಿಟ್ಟು, ಮೂಲಭೂತ ಹಕ್ಕುಗಳು ಎಂದರೇನು ಮತ್ತು ಅವು ಯಾವುವು? ಉತ್ತರ, ಮೂಲಭೂತ ಹಕ್ಕುಗಳೆಂದರೆ ಸಂವಿಧಾನದಲ್ಲಿ ಹೇಳಲಾದ ಹಾಗೂ ರಕ್ಷಿಸಲಾಗಿರುವ ಹಕ್ಕುಗಳೇ ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳು ಎಷ್ಟಿವೆ ಅಂದರೆ 6 ಮೂಲಭೂತ ಹಕ್ಕುಗಳಿವೆ. ಅವು ಈ ಕೆಳಗಿನಂತಿವೆ. ಒಂದನೆಯದ್ದು ಸಮಾನತೆಯ ಹಕ್ಕು, ಎರಡನೆಯದ್ದು ಸ್ವಾತಂತ್ರ್ಯದ ಹಕ್ಕು, ಮೂರನೆಯದ್ದು ಶೋಷಣೆ ವಿರುದ್ಧದ ಹಕ್ಕು, ನಾಲ್ಕನೆಯದ್ದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಐದನೇದ್ದು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಆರನೆಯದ್ದು ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ನಾಲ್ಕನೇ ಪ್ರಶ್ನೆ ಬಂದು, ಮೂಲಭೂತ ಕರ್ತವ್ಯಗಳನ್ನು ಸ್ವಯಂ ಸ್ಫೂರ್ತಿಯಿಂದ ನಾವೇಕೆ ಪಾಲಿಸಬೇಕು?
ಉತ್ತರ, ದೇಶವು ಅಭ್ಯುದಯ ಅಂದರೆ ಯಶಸ್ಸು ಸಾಧಿಸಲು ನಾವು ತಮ್ಮ ಮೂಲಭೂತ ಕರ್ತವ್ಯಗಳನ್ನು ಸ್ವಯಂ ಸ್ಫೂರ್ತಿಯಿಂದ ಮಾಡಲೇಬೇಕು. ಐದನೇ ಪ್ರಶ್ನೆ, ಸಮಾನತೆಯ ಹಕ್ಕು ಎಂದರೇನು? ಉತ್ತರ, ಸಮಾಜದಲ್ಲಿ ಜನರು ಧರ್ಮ, ಕುಲ, ಜಾತಿ, ಲಿಂಗ, ಜನ್ಮಸ್ಥಳ ಆಧಾರದ ಮೇಲೆ ಪಕ್ಷಪಾತ ಮಾಡದೆ ಎಲ್ಲ ಕ್ಷೇತ್ರಗಳಲ್ಲಿ ಸಮಾನ ಹಕ್ಕುಗಳು ಮತ್ತು ಅವಕಾಶಗಳನ್ನು ಹೊಂದಿರುವುದನ್ನು ಸಮಾನತೆಯ ಹಕ್ಕು ಎನ್ನುವರು. ಆರನೇ ಪ್ರಶ್ನೆ, ಸಾಮಾಜಿಕ ಮತ್ತು ಆರ್ಥಿಕ ಶೋಷಣೆ ಹೇಗೆ ನಡೆಯುತ್ತದೆ? ಉದಾಹರಣೆಗಳನ್ನು ಕೊಡಿ. ಉತ್ತರ, ಸಾಮಾನ್ಯವಾಗಿ ಜಾತಿ, ಲಿಂಗ, ಧರ್ಮ ಮತ್ತು ಆರ್ಥಿಕ ಪರಿಸ್ಥಿತಿಯ ಆಧಾರದ ಮೇಲೆ ಸಾಮಾಜಿಕ ಶೋಷಣೆ ಮಾಡುವುದು. ಉದಾಹರಣೆ, ಸಾರ್ವಜನಿಕ ಬಾವಿ, ಕೆರೆ, ರಸ್ತೆ ಉಪಯೋಗಿಸಲು ನಿರ್ಬಂಧ ಹೇರುವುದು. ಎರಡನೇದಾಗಿ, ಬಡವರು, ಮಹಿಳೆಯರು, ದುರ್ಬಲರನ್ನು ಶೋಷಣೆ ಮಾಡುವುದು. ಉದಾಹರಣೆಗೆ ಜೀತ ಪದ್ಧತಿ, ಗಣಿಗಾರಿಕೆ, ಪಟಾಕಿ ತಯಾರಿಸುವ ಕೆಲಸಗಳಲ್ಲಿ ಮಕ್ಕಳನ್ನು ದುಡಿಸಿಕೊಳ್ಳುವುದು. ಏಳನೇ ಪ್ರಶ್ನೆ, ಯಾವುದಾದರೂ ಮೂರು ಮೂಲಭೂತ ಕರ್ತವ್ಯಗಳನ್ನು ತಿಳಿಸಿ. ಉತ್ತರ, ಒಂದನೇದು ಸಂವಿಧಾನ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಎರಡನೆಯದ್ದು ಭಾರತದ ವಿವಿಧತೆ ಮತ್ತು ಏಕತೆಯನ್ನು ರಕ್ಷಿಸುವುದು. ಮೂರನೆಯದ್ದು ದೇಶದ ರಕ್ಷಣೆಗೆ ಮುಂದಾಗುವುದು. ಮುಂದೆ ಬಂದುಬಿಟ್ಟು ರೋಮನ್ ಅಂಕಿ 3ರಲ್ಲಿ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ ಕೇಳ್ತಾರೆ. ಅದರಲ್ಲಿ ಒಂದನೇ ಪ್ರಶ್ನೆ, ಮೂಲಭೂತ ಹಕ್ಕುಗಳ ಮಹತ್ವವೇನು? ಒಂದನೇದು ಉತ್ತರ, ಈ ಹಕ್ಕುಗಳು ರಾಜ್ಯದ ನಾಗರಿಕರನ್ನು ರಕ್ಷಿಸುತ್ತವೆ. ಎರಡನೇದು, ಜನರು ಸ್ವತಂತ್ರವಾಗಿ ಬದುಕಲು ಸಹಾಯಕವಾಗಿದೆ. ಮೂರನೇದು, ಎಲ್ಲರಿಗೂ ಒಂದೇ ರೀತಿಯ ಕಾನೂನನ್ನು ಜಾರಿಗೆ ತರಲು ಸಹಾಯಕವಾಗಿದೆ. ನಾಲ್ಕನೇದು, ಪ್ರತಿಯೊಬ್ಬ ಭಾರತೀಯ ವ್ಯಕ್ತಿಯು ತಮಗಿಷ್ಟ ಬಂದ ಧರ್ಮವನ್ನು ಅನುಸರಿಸಬಹುದು. ಮುಂದೆ ನೆಕ್ಸ್ಟ್, ಇವು ವ್ಯಕ್ತಿಯ ವಿಕಾಸಕ್ಕೆ ಸಹಾಯಕವಾಗಿದೆ. ಭಾರತದ ಯಾವುದೇ ಭಾಗದಲ್ಲಾದರೂ ವಾಸಿಸುವ ಸ್ವಾತಂತ್ರ್ಯ ಹೊಂದಿದ್ದೇವೆ. ಅಲ್ಪಸಂಖ್ಯಾತರು ವಿದ್ಯಾಸಂಸ್ಥೆಯನ್ನು. ಗುಂಪಿನಲ್ಲಿ ಚರ್ಚಿಸಿ. ಎರಡನೆಯ ಪ್ರಶ್ನೆ, ಶಾಲಾ ವಠಾರದಲ್ಲಿ ವಿದ್ಯಾರ್ಥಿಗಳು ಮಾಡಬೇಕಾದ ಕರ್ತವ್ಯಗಳು. ಒಂದನೆಯದ್ದು ಶಾಲೆಯ ವಠಾರವನ್ನು ಸ್ವಚ್ಛವಾಗಿಡುವುದು. ಎರಡನೆಯದ್ದು ಗುರುಗಳನ್ನು ಗೌರವದಿಂದ ಕಾಣುವುದು. ಮೂರನೆಯದ್ದು ಶಾಲೆಯ ಮೈದಾನದಲ್ಲಿನ ಗಿಡ ಮರಗಳನ್ನು ರಕ್ಷಿಸುವುದು. ನಾಲ್ಕನೆಯದ್ದು ಸ್ನೇಹಿತರೊಂದಿಗೆ ಉತ್ತಮ ಸಂಬಂಧ ಕಾಯ್ದುಕೊಳ್ಳುವುದು. ಮೂರನೆಯ ಪ್ರಶ್ನೆ, ಮಾನವ ಹಕ್ಕುಗಳ ಮಹತ್ವವೇನು? ಉತ್ತರ, ವ್ಯಕ್ತಿಯ ವ್ಯಕ್ತಿತ್ವ ವಿಕಾಸಕ್ಕೆ ಪೂರಕವಾಗಿದೆ. ಗೌರವಯುತ ಜೀವನಕ್ಕೆ ಬುನಾದಿಯಾಗಿದೆ. ಜಾಗತಿಕ ಜೀವನದ ಜೀವಾಳ ಆಗಿದೆ. ವ್ಯಕ್ತಿ ಮತ್ತು ರಾಜ್ಯದ ನಡುವಿನ ಬಾಂಧವ್ಯಕ್ಕೆ ಸೇತುವೆಯಾಗಿದೆ. ಮಾನವೀಯ ಮತ್ತು ನ್ಯಾಯಯುತ ಸಮಾಜ ನಿರ್ಮಾಣಕ್ಕೆ ಪ್ರೇರಣೆಯಾಗಿದೆ.
ಕೊನೆಯ ಪ್ರಶ್ನೆ ಬಂದು ನಾಲ್ಕನೇ ಪ್ರಶ್ನೆ, ಮಕ್ಕಳ ಹಕ್ಕುಗಳ ಮಹತ್ವ. ಉತ್ತರ: ಪ್ರತಿಯೊಂದು ಮಗುವು ನೈಸರ್ಗಿಕವಾಗಿ ಕೆಲವು ಸೌಕರ್ಯಗಳನ್ನು ಪಡೆದಿರುತ್ತದೆ. ಎರಡನೇದು, ತನ್ನ ತಂದೆ ತಾಯಿಯೊಂದಿಗೆ ಬಾಲ್ಯ ಜೀವನವನ್ನು ನಡೆಸುವುದು. ಮೂರನೇದು, 14 ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣಕ್ಕೆ ಅವಕಾಶ ಕಲ್ಪಿಸಿದೆ. ನಾಲ್ಕನೇದು, ಸಮಾಜದ ಸಮಗ್ರ ಅಭಿವೃದ್ಧಿಗೆ ಪ್ರೇರಣೆ ದೊರೆಯುತ್ತದೆ.